ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾವು ಹಾಲ್ಕೋವಾ ಮಾಡೋ ರೆಸಿಪಿನ ಹೇಗಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ ಹಾಲ್ಕೋವಾ ಮಾಡೋದು ಹೇಗೆ ಅಂತ. ಬನ್ನಿ, ಹಾಲ್ಕೋವಾ ಮಾಡೋದಕ್ಕೆ ಯಾವ್ಯಾವ ಐಟಮ್ ಬೇಕು ಅಂತ ಹೇಳ್ತೀನಿ. 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಒಂದು 3/4 ಕಪ್ಪಷ್ಟು ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತುಪ್ಪ, ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದೆರಡು ಪುಡಿ ಮಾಡಿರೋ ಏಲಕ್ಕಿ. ಬನ್ನಿ ಅಷ್ಟು ಹಚ್ಕೊಂಡು ರೆಸಿಪಿನ ಮಾಡೋಣ. ಮೊದಲಿಗೆ ಸ್ಟವ್ ಹಚ್ಕೊಳ್ಳೋಣ. ಸ್ಲೋನಲ್ಲಿ ಇಟ್ಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಚಿಕ್ಕ ವಯಸ್ಸಲ್ಲಿ ನಾವು ಹಾಲ್ಕೋವನ್ನ ತಿಂದಿರ್ತೀವಿ. ಆವಾಗೆಲ್ಲ ಹಾಲ್ಕೋವ ಹೇಗೆ ಮಾಡ್ತಾರೆ ಅಂತ ಕ್ಯೂರಿಯಾಸಿಟಿ ಎಲ್ರಿಗೂ ನಮಗೆಲ್ಲ ಇರ್ತಿತ್ತು. ಅದು ಹೇಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇವತ್ತು ನಾವು ಚಿಕ್ಕ ವಯಸ್ಸಲ್ಲಿ ತಿಂದಿರೋ ಹಾಲ್ಕೋವನ್ನ ಮಾಡಿ ತಿನ್ನೋಣ. ಸಣ್ಣ ಉರಿನಲ್ಲಿ ಸ್ಟವ್ನ ಇಟ್ಕೊಳ್ಳೋಣ. ತುಪ್ಪನ ಪ್ಯಾನ್ಗೆ ಹಾಕ್ಕೊಳ್ಳೋಣ. ಅರ್ಧ ಕಪ್ಪಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ ನಾನು. ಮೀಡಿಯಮ್ ಫ್ಲೇಮ್ ಬೇಡ, ತುಂಬ ಸಣ್ಣ ಉರಿಲಲ್ಲೇ ಇಟ್ಕೊಂಡು ನಾವು ಮೈದಾ ಹಿಟ್ಟನ್ನ ಹುರ್ಕೊಬೇಕಾಗುತ್ತೆ. ಹಾಗೆ ಚಾನಲ್ ನೋಡ್ತಿರೋರು ಹೊಸ್ದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರ್ಯಾರು ಚಿಕ್ಕ ವಯಸ್ಸಲ್ಲಿ ಹಾಲ್ಕೋವ ತಿಂದಿದ್ದು ನೆನಪಾಯಿತು ಅಂತ ಖಂಡಿತವಾಗಿ ಕಮೆಂಟ್ ಹಾಕಿ ನಮಗೆ. ಬನ್ನಿ, ತುಪ್ಪ ಸ್ವಲ್ಪ ಬಿಸಿ ಆಯಿತು. ಇವಾಗ 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು, ಹಾಕ್ಕೊತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತುಂಬ ಸಣ್ಣ ಉರಿನಲ್ಲಿ ಇಟ್ಕೊಂಡು ಇದನ್ನು ಏನಿಲ್ಲ ಅಂದರೂ ಒಂದು 10-15 ನಿಮಿಷ ತುಪ್ಪದಲ್ಲಿ ಹುರ್ಕೋಬೇಕಾಗುತ್ತೆ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ತುಂಬ ಸಣ್ಣ ಉರಿನಲ್ಲಿ ಮೈದಾ ಹಿಟ್ಟನ್ನ ತುಪ್ಪದಲ್ಲಿ ಹುರಿದ್ಕೊಳ್ಳೋಣ.
ಆ ತುಪ್ಪದಲ್ಲಿ ಮೈದಾ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಏನಿಲ್ಲ ಅಂದರೂ ಒಂದು 5-10 ನಿಮಿಷ ತುಂಬ ಸಣ್ಣ ಉರಿನಲ್ಲಿ ಈ ಮೈದಾ ಹಿಟ್ಟನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ಒಂದು 10 ನಿಮಿಷ ಸಣ್ಣ ಉರಿನಲ್ಲಿಟ್ಕೊಂಡು ಚೆನ್ನಾಗಿ ತಳ ಹಿಡಿದಂತೆ ಕೈ ಆಡ್ಕೊಳ್ಳೋಣ. ಮೀಡಿಯಮ್ಮಲ್ಲಿ ಇಟ್ಕೊಬೇಡಿ, ತುಂಬ ಸಣ್ಣ ಉರಿನಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಹುರ್ಕೊಬೇಕಾಗುತ್ತೆ. ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೊಳ್ಳೋಣ. ಅಳತೆ ಪ್ರಮಾಣ ಮತ್ತೊಮ್ಮೆ ಹೇಳ್ತೀನಿ. ಒಂದು ಬಟ್ಲು ಹಿಟ್ಟು ತೊಗೊಂಡ್ರೆ ಒಂದು 3/4 ಕಪ್ಪಷ್ಟು ಸಕ್ಕರೆ ಪುಡಿನ ತಗೊಳ್ಳಿ ನೀವು. ಒಂದು ಅರ್ಧ ಬಟ್ಲಷ್ಟು ತುಪ್ಪ. ಕಡಿಮೆ ಪ್ರಮಾಣದಲ್ಲಿ ಮಾಡ್ತಿದ್ರೆ, ನಾನು ಕಡಿಮೆ ಪ್ರಮಾಣ ಮಾಡಿರೋದ್ರಿಂದ ಅಷ್ಟು ಹೇಳಿದ್ದೀನಿ. ನೀವು ಜಾಸ್ತಿ ಮಾಡೋದ್ರೆ ನೀವು ಅಳತೆ ಪ್ರಕಾರವಾಗಿ ಮಾಡ್ಕೊಳ್ಳಿ. ಇದು ಕಲರ್ ಚೇಂಜ್ ಆಗ್ತಾ ಬಂತು ಸ್ವಲ್ಪ ಲೈಟಾಗಿ. ನಾವಿವಾಗ ಏಲಕ್ಕಿ ಪುಡಿ ಮಾಡ್ಕೊಂಡಿರೋದನ್ನ ಇದಕ್ಕೆ ಸೇರಿಸೋಣ.
ಈಗೆಲ್ಲ ಅಂಗಡೀಲಿ ನಾವು ತಿನ್ನುವಾಗ ಸಿಗ್ತಿದ್ದ ಹಾಲ್ಕೋವಾ ನಾವು ತಿನ್ನುವಾಗ 50 ಪೈಸೆ ಇತ್ತು ಹಾಲ್ಕೋವಾ. ಈಗೆಲ್ಲ ಎಷ್ಟಿದೆಯೋ ಗೊತ್ತಿಲ್ಲ. ನೀವು ತಿಂದಾಗ ಎಷ್ಟಿತ್ತು ಹಾಲ್ಕೋವಾ, ಎಷ್ಟು ರೇಟಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಪುಡಿ ಮಾಡಿರೋ ಏಲಕ್ಕಿನ ಹಾಕೋಣ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಹಂಗೆ ಕೈ ಆಡಿಸಿ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ತಟ್ಟೆ ತೊಗೊಂಡಿದ್ದೀನಿ. ಒಂದೆರಡು ನಿಮಿಷ ಸ್ವಲ್ಪ ಒಂದೆರಡು ಸೆಕೆಂಡು, ಒಂದು ನಿಮಿಷ ಒಂದೆರಡು ಸೆಕೆಂಡಷ್ಟು, ಒಂದು 2-3 ಸೆಕೆಂಡಷ್ಟು ತಣ್ಣಗಾಗಕ್ಕೆ ಬಿಟ್ಬಿಡೋಣ ಇದನ್ನು. ಮುಕ್ಕಾಲು ಭಾಗ ತಣ್ಣಗಾಗೋದಕ್ಕೆ ಬಿಡೋಣ ಇದನ್ನು. ಬಿಟ್ಟಿದ್ವಿ ನಾವು ಈಗ ಮುಕ್ಕಾಲು ಭಾಗ ನೋಡಿ. ಇವಾಗ ನಾವು ಪುಡಿ ಮಾಡಿಕೊಂಡಿರುವ ಸಕ್ಕರೆ ಪುಡಿಯನ್ನು ಅದಕ್ಕೆ ಸೇರಿಸೋಣ. ಹೀಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮೈದಾ ಹಿಟ್ಟು, ತುಪ್ಪದಲ್ಲಿ ಹುರಿದಿರುವ ಮೈದಾ ಹಿಟ್ಟು ಹಾಗೆ ಪುಡಿ ಮಾಡಿರೋ ಸಕ್ಕರೆ ಎರಡು ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡ್ಬೋದು ನೀವು. ಹೀಗೆ ಮುದ್ದೆ ಥರ ಮಾಡ್ಕೊಳ್ಳಿ. ಈಗ ಒಂದು ಪೇಪರ್ ಹಾಕ್ಕೊಂಡಿರೋದೊಂದು ಬಾಕ್ಸ್ ತೊಗೊತಾ ಇದ್ದೀನಿ. ಬಟರ್ ಪೇಪರು ಅಥವಾ ಪ್ಲಾಸ್ಟಿಕ್ಕು ಹಾಳೆ ಇದ್ರೂ ಕೂಡ ಹಾಕ್ಕೊಳ್ಳಿ ನೀವು. ಎಲ್ಲದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಕಡೆ ಬಾಕ್ಸ್ ಪೂರ್ತಿ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡುವಾಗ ಇದೇ ಪ್ಲೇಟ್ಗೆ ಹಾಕ್ಕೊಳ್ಳೋಣ ನಾವು. ಇವಾಗ ಇದಕ್ಕೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಸಮೋಗಿ ಹಾಕ್ಕೊತೀನಿ. ಇದನ್ನು ಪ್ರೆಸ್ ಮಾಡೋಣ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನಾವು ಇವಾಗ ಕಟ್ ಮಾಡ್ಕೊಳ್ಳೋಣ.
ನೋಡ್ತಾ ಇರ್ಬೋದು ನೀವು, ನಾವು ಪೇಪರಿಂದ ಅಷ್ಟೇ, ನಾವು ಎಷ್ಟು ಪೇಪರ್ ಹಾಕಿದ್ವಿ ಅಷ್ಟೇ ಚೆನ್ನಾಗಿ ಮೆತ್ತಗಾಗಿದೆ. ನೀವು ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಚಾಕುಯಿಂದ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಹಾಲ್ಕೋವ ಹೇಗೆ ಬಂದಿದೆ ಅಂತ. ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು ಹಾಲ್ಕೋವಾ 10-15 ನಿಮಿಷದಲ್ಲಿ ಬಾಲ್ಯವನ್ನು ನೆನಪಿಸುವ ಹಾಲ್ಕೋವಾ ರೆಡಿಯಾಯಿತು. ಇದೇ ಸೈಜಲ್ಲಿ ಇರ್ತಿತ್ತು. ನಾವು ಅಂಗಡಿಯಲ್ಲಿ ತೊಗೊಂಡು ತೊಗೊಂಡು ತಿಂತಿದ್ವಿ. ಆದರೆ ಇವತ್ತು ನಾನು ಮನೆಯಲ್ಲಿ ಮಾಡಿ ತೋರಿಸಿದ್ದೀನಿ. ನೋಡಿದ್ರಿ ಅಲ್ವಾ ಹಾಲ್ಕೋವಾ ಎಷ್ಟು ಚೆನ್ನಾಗಿ ಬಂತು ಅಂತ. ನೀವು ಕೂಡ ನಿಮ್ಮ ಮನೇಲಿ ಮಾಡಿಕೊಂಡು ತಿಂದು ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ಬೋದಲ್ವ ಹೇಗೆ ಬಂತು ಹಾಲ್ಕೋವಾ ಅಂತ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.